Hello friends, welcome back to my channel. ಮೊದಲಿಗೆ ರಾಯರಿಗೆ ನಮಸ್ಕರಿಸುತ್ತಾ, ಇವತ್ತು ಏಕಾದಶಿ. ಏಕಾದಶಿ ದಿವಸ ರಾಯರ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಮುಡುಪು ಕಟ್ಟೋದಾಗಿರ್ಬೋದು, ರಾಯರ ಪುಸ್ತಕವನ್ನು ಅಂದರೆ ನಾಮಮಂತ್ರವನ್ನು ಬರೆಯೋದಾಗಿರ್ಬೋದು, ಜಪಿಸೋದಾಗಿರ್ಬೋದು, ಭಕ್ತಿಯಿಂದ ಪೂಜೆ ಮಾಡೋದಾಗಿರ್ಬೋದು, ಇದೆಲ್ಲ ಮಾಡೋದ್ರಿಂದ ರಾಯರ ಅನುಗ್ರಹ ನಮಗೆ ಸಿಗುತ್ತೆ. ಹಾಗೆಯೇ ಅವರ ಪ್ರಸಾದ ನಮಗೆ ಸಿಗುತ್ತೆ. ರಾಯರು ನಮ್ಮನ್ನು ಯಾವಾಗಲೂ ಕಾಪಾಡ್ತಾರೆ ಅಂತ ಹೇಳ್ಬೋದು. ಬನ್ನಿ, ನಾನು ಇವತ್ತು ಏಕಾದಶಿ ದಿವಸ ರಾಯರ ಪೂಜೆನ ಯಾವ ರೀತಿ ಮಾಡ್ಕೋತೀನಿ ಅನ್ನೋದು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು.
ಸೊ ಈಗ ಬೆಳಗ್ಗೆನೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲನೂ ಶುದ್ಧಿ ಮಾಡ್ಕೊಂಡಿದ್ದೀನಿ. ಇನ್ನು ನಮ್ಮ ರಾಯರ ಫೋಟೋ ಇಲ್ಲಿದೆ, ನೋಡ್ತಿರ್ಬೋದು ನೀವು. ಸೊ ಇದು ಇದರಲ್ಲೇ ಲೈಟ್ ಬರುತ್ತೆ. ಸೊ ತುಂಬ ಅಂದರೆ ತುಂಬ ಮುದ್ದಾಗಿದೆ ಈ ರಾಯರ ಫೋಟೋ. ಇದನ್ನು ನೋಡಿದ್ರೇ ಭಕ್ತಿ ಅನ್ನೋದು ಆಟೋಮೆಟಿಕ್ಕಾಗಿ ಬರುತ್ತೆ. ನನಗಂತೂ ತುಂಬಾ ಇಷ್ಟವಾದ ರಾಯರ ಫೋಟೋ ಇದು. ಆದರೆ ಒಂದು ಏನು ಅಂದರೆ, ಇಲ್ಲಿ ನನಗೆ ಸೋಫಾ ಹಾಕಿರೋದ್ರಿಂದ ಅಲ್ಲಿ ಇಟ್ಬಿಟ್ಟಿದ್ದಾರೆ. ಪ್ರತಿದಿನ ನಾನು ಪೂಜೆ ಮಾಡೋಕ್ಕಾಗಲ್ಲ. ನಮ್ಮ ಹಸ್ಬೆಂಡೇ ಇದ್ರ ಮೇಲೆ ಹತ್ತಿ ಹೂ ಹಾಕಬೇಕು. ಅವ್ರು ಹೈಟ್ ಇರೋದ್ರಿಂದ ಅವರೇ ಹೂ ಹಾಕ್ಕೊಡ್ತಾರೆ. ಬಟ್ ಇವತ್ತು ನಾನೇ ಪೂಜೆ ಮಾಡಬೇಕು, ಏಕಾದಶಿ ಆಗಿರೋದ್ರಿಂದ ನಾನೇ ಎಲ್ಲ ಫೋಟೋನೆಲ್ಲ ಒರೆಸಿ ಕ್ಲೀನ್ ಮಾಡಿದ್ದೀನಿ. ಇನ್ನೂ ಪ್ರತಿ ವಾರ ಇದು ರಾಯರ ಫೋಟೋನ ಇದನ್ನು ಒರೆಸೋ ಹಾಗಿಲ್ಲ, ಇದು ಲೈಟ್ ಇರೋದ್ರಿಂದ ನೀರೆಲ್ಲ ಜಾಸ್ತಿ ಹಾಕಿದರೆ ಹೋಗುತ್ತೆ ಅಂತ. ಬಟ್ ನಾವು ಇದನ್ನು ಹೂ ಮಾತ್ರ ತಪ್ಪದೇ ಹಾಕ್ತೀವಿ. ಒಂದು 15 ದಿವ್ಸಕ್ಕೆ ಒಂದು ಸರ್ತಿ ಫೋಟೋನ ಒರೆಸ್ಕೊಳ್ಳೋದು ಈ ರೀತಿ ಮಾಡ್ತೀನಿ. ಸೊ ಇವತ್ತು ನಾನು ಫೋಟೋನೆಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ದೇವ್ರ ಮನೆಯಲ್ಲೂ ಕೂಡ ಒಂದು ವಿಗ್ರಹ ಇದೆ, ರಾಯರ ವಿಗ್ರಹ. ನಮ್ಮ ಅಮ್ಮ ಕೊಟ್ಟಿದ್ದಂತಹದ್ದು ರಾಯರ ವಿಗ್ರಹ ನನಗೆ. ಸೊ ಅವರು ಮಂತ್ರಾಲಯಕ್ಕೆ ಹೋದಾಗ ರಾಯರ ವಿಗ್ರಹವನ್ನು ತಂದು ಕೊಟ್ಟಿದ್ದಂತಹದ್ದು ಇಲ್ಲಿ ನೋಡ್ತಿರ್ಬೋದು. ನಾನು ರಾಯರನ್ನು ಈ ರೀತಿಯಾಗಿ ಸಪ್ರೇಟಾಗಿ, ಅಂದರೆ ಗುರುಗಳನ್ನು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಇಟ್ಟು ಸಾಯಿರಾಮ್ನು ಹಾಗೂ ರಾಯರನ್ನು ಇಟ್ಟು ಪೂಜೆ ಮಾಡುವಂತಹದನ್ನ ಮಾಡ್ಕೊಂಡು ಹೋಗ್ತೀನಿ. ಬನ್ನಿ, ಈಗ ರಾಯರನ್ನು ನಾವು ಅಭಿಷೇಕವನ್ನು ಮಾಡಿ ಪೂಜಿಸೋಣ. ನೋಡ್ತಾ ಹೋಗಿ ಹೇಗೆಲ್ಲ ಆಗುತ್ತೆ ಅಂತ. ಇನ್ನು ಖಂಡಿತವಾಗ್ಲೂ ರಾಯರ ಪೂಜೆ ಯಾರಿಗೆಲ್ಲ ಗೊತ್ತಿಲ್ಲ ಅನ್ನೋರು ಈ ವಿಡಿಯೋ ನೋಡ್ಕೊಂಡು ಮಾಡ್ಬೋದು. ಏಕಾದಶಿ ದಿವಸ ನೀವು ಮೊದಲ ಸರ್ತಿ ರಾಯರ ಪೂಜೆ ನಿಮ್ಮ ಮನೇಲಿ ಮಾಡ್ತಾ ಇದ್ದೀರಾ ಅಂದರೆ ಏಕಾದಶಿ ದಿವಸ ಶುರು ಮಾಡ್ಕೊಳ್ಳಿ. ಈ ರೀತಿಯಾಗಿ ನೋಡ್ಬೋದು, ನಾನು ಪಂಚಾಮೃತ ಅಭಿಷೇಕವನ್ನು ಮಾಡೋಣ ಅಂತ ಇಟ್ಕೊಂಡಿದ್ದೀನಿ, ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಬಾಳೆಹಣ್ಣು, ಸಕ್ಕರೆ, ಜೇನುತುಪ್ಪ, ತುಪ್ಪ ನಿಮ್ಮ ಶಕ್ತಿ ಅನುಸಾರ. ತುಂಬ ಕೆಜಿಗಟ್ಟಲೆ ಹಾಕಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮ್ಮ ಕೈಲಿ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಮಾಡಿದ್ರೆ, ಭಕ್ತಿಯಿಂದ ಮಾಡಿದ್ರೆ ರಾಯರು ಖಂಡಿತವಾಗ್ಲೂ ಒಲಿತಾರೆ. ಇನ್ನು ಇಲ್ಲಿ ನೋಡ್ತಿರ್ಬೋದು ಹಾಲು, ಮೊಸರು, ಹಾಗೆ ನೀರು, ನೈವೇದ್ಯಕ್ಕೆ ಬಾಳೆಹಣ್ಣು. ಇನ್ನು ಬೆಳಗ್ಗೆನೇ ನಾನು ಪೊಂಗಲ್ ಮಾಡಿದ್ದೆ, ನೈವೇದ್ಯಕ್ಕೆ ಅಂತಲೇ ಮಾಡಿದ್ದೆ. ಆದರೆ ನಾನು ದೇವ್ರಿಗೆ ನೈವೇದ್ಯಕ್ಕೆ ತೆಗೆದಿಡೋಕ್ಕೂ ಮುಂಚೆ ಮಕ್ಕಳು ತಿಂದ್ಬಿಟ್ಟಿದ್ರು. ಸೊ ಅದು ಬೇಡ ಅಂತ ಹೇಳಿ ನಾನು ದೇವ್ರಿಗೆ ಇಡ್ತಾ ಇಲ್ಲ, ಅದಕ್ಕೋಸ್ಕರ ಫಲಹಾರವನ್ನೇ ಕೊಡೋಣ ಅಂತ ಹೇಳಿ ಬಾಳೆಹಣ್ಣು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಇನ್ನು ದೇವ್ರ ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿದ್ದೀನಿ. ಎರಡು ಜೊತೆ ಹೊಸ ಮಣ್ಣಿನ ಹಣತೆಯನ್ನು ಕೂಡ ತಂದಿದ್ದೀನಿ. ಏಕಾದಶಿ ದಿನ ಹೊಸ ದೀಪಗಳನ್ನು ಬೆಳಗೋದು ಅಷ್ಟೇ ತುಂಬಾ ವಿಶೇಷ. ಅಸಾಧ್ಯವಾದರೆ ಮಾಡ್ಬೋದು, ಇಲ್ಲ ಅಂತಂದರೆ ನಿಮ್ಮ ಹತ್ರ ಇರುವಂತಹ ಮನೆಯಲ್ಲಿರುವಂತಹ ದೀಪಗಳನ್ನೇ ನೀವು ಹಚ್ಬೋದು. ಇನ್ನು ನಾನು ನಿನ್ನೆ ಅಷ್ಟೇ ವಾರದ ಪೂಜೆ ಮಾಡಿದ್ರಿಂದ ಹೂಗಳು ಯಾವುದೂ ಒಣಗಿರಲಿಲ್ಲ. ಸೊ ನಾನು ತುಂಬ ಚೆನ್ನಾಗೇ ಫ್ರೆಶ್ ಆಗಿದೆ ಹೂಗಳು ಅಂದರೆ ಅದನ್ನೇ ನಾನು ತೆಗಿಯೋಕ್ಕೆ ಹೋಗೋದಿಲ್ಲ. ಸೊ ಒಣಗಿದ್ದಂತಹ ರೋಸ್ ಎಲ್ಲ ಬಾಡಿತ್ತು, ಆ ಹೂಗಳನ್ನೆಲ್ಲ ತೆಗೆದಿದ್ದೀನಿ. ಸೊ ಈಗ ಹೊಸ ಹೂಗಳನ್ನ ಅಂದರೆ ನಾವು ಪೂಜೆ ಮಾಡೋಕ್ಕೂ ಮುಂಚೆ ನಮ್ಮ ಹಿರಿಯರು ಹೇಳ್ತಾರೆ, ಪ್ರತಿದಿನ ನಾವು ಹೇಗೆ ಸ್ನಾನ ಮಾಡ್ತೀವಿ ಅದೇ ರೀತಿ ದೇವರುಗಳಿಗೂ ಅಂದರೆ ತೊಳೆದು ಪೂಜೆ ಮಾಡಬೇಕು ಅಂತ. ಇನ್ನು ಕೆಲವರು ಹೇಳ್ತಾರೆ ಪ್ರತಿದಿನ ದೇವರುಗಳನ್ನು ತೊಳಿಬಾರ್ದು, ನೀವು ತೊಳಿತೀರಾ ಅಂತಾದರೆ ಅಭಿಷೇಕವನ್ನೇ ಮಾಡಬೇಕು ಅಂತ ಹೇಳ್ತಾರೆ. ಪ್ರತಿದಿನ ಅಭಿಷೇಕ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಸಮಯದ ಅಭಾವ ಇರ್ಬೋದು, ಬಟ್ ಬೇರೆ ಒಂದು ಕಾರಣಗಳೇ ಇರ್ಬೋದು. ಅದಕ್ಕೋಸ್ಕರ ಅದರ ಬದಲಾಗಿ ನಾವು ಈ ಒಂದು ಕ್ರಮವನ್ನು ಕೂಡ ಮಾಡಿ ಪೂಜೆ ಮಾಡ್ಬೋದು. ಏನಪ್ಪ ಅಂದರೆ ಹೊಸ ಒಂದು ಪ್ರತಿದಿನ ನಿಮ್ಮ ಒಂದು ಈ ರೀತಿ ತಾಮ್ರದ ಚೆಂಬನ್ನು ತೊಳೆದು ಪವಿತ್ರವಾದ ನೀರು ಅಂದರೆ ಶುದ್ಧವಾದ ನೀರನ್ನು ಪ್ರತಿದಿನ ತುಂಬಿಸಿ ಇಡಬೇಕು. ಆ ನೀರಿಗೆ ಒಂದು ಹೂವನ್ನು ಹಾಕ್ಕೊಂಡು ಈ ರೀತಿ ಪ್ರೋಕ್ಷಣೆಯನ್ನು ಕೂಡ ಮಾಡಿದ್ರು ಅದು ಸ್ನಾನಕ್ಕೆ ಸಮ ಆಗುತ್ತೆ ಅಂತ ಹೇಳ್ತಾರೆ. 3 ಸರ್ತಿ ಈ ರೀತಿ ನಮ್ಮ ದೇವತೆಗಳ ಅಂದರೆ ದೇವರುಗಳ ಮೇಲೆ ನೀರನ್ನು ಪ್ರೋಕ್ಷಿಸಿ ನಾವು ಹೂಗಳನ್ನು ಬದಲಾಯಿಸಿ ಇಟ್ಟು ಪೂಜೆಯನ್ನು ಕೂಡ ಮಾಡ್ಕೋಬೋದು ಅಂತ ಹೇಳ್ತಾರೆ ಸ್ನೇಹಿತರೆ. ನಾನಂತೂ ಇದೇ ರೀತಿ ಫಾಲೋ ಮಾಡ್ತೀನಿ. ಸಾಧ್ಯ ಆಗೋರು, ನಿಮಗೆ ಸಮಯ ಇದೆ, ಅನುಕೂಲ ಇದೆ ಅನ್ನೋರು ಪ್ರತಿದಿನ ನೀವು ತೊಳೆದು ಕೂಡ ಪೂಜೆ ಮಾಡ್ಬೋದು. ಆದರೆ ತೊಳೆದ ಮೇಲೆ ಅಭಿಷೇಕ ಹಾಲನ್ನಾದರೂ ಸರಿ ಹಾಕಿ ಅಭಿಷೇಕವನ್ನು ಮಾಡಿ ನೀವು ಪೂಜೆ ಮಾಡಬೇಕಾಗತ್ತೆ. ನಾನು ಅಷ್ಟೇ ವಾರದ ಪೂಜೆ ಮಾಡುವಾಗ ಹಾಲಿನಿಂದ ಅಭಿಷೇಕವನ್ನು ಮಾಡಿ ನಂತರ ನಾನು ಪೂಜೆ ಮಾಡುವಂತಹದ್ದು. ಅದಕ್ಕೋಸ್ಕರ ಪ್ರತಿ ವಾರಕ್ಕೆ ಒಂದು ಸರ್ತಿ ಸೋಮವಾರ ನಾನು ಎಲ್ಲ ವಿಗ್ರಹಗಳನ್ನು ತೊಳೆದು ಅಭಿಷೇಕ ಮಾಡಿ ನಂತರ ನಾನು ಪೂಜೆ ಮಾಡ್ತೀನಿ. ಇವಾಗ ಪ್ರತಿದಿನ ನಾನು ಹೀಗೇನೆ ನೀರನ್ನು ಪ್ರೋಕ್ಷಣೆ ಮಾಡಿ ಪ್ರತಿದಿನ ಕೂಡ ನೀರನ್ನು ಪ್ರೋಕ್ಷಣೆ ಮಾಡಲೇಬೇಕು. ಸೊ ನಾವು ಹೇಗೆ ಪ್ರತಿದಿನ ನಮ್ಮ ಮೈಯನ್ನು ಶುದ್ಧಿ ಮಾಡ್ಕೋತೀವಿ, ಸ್ನಾನ ಮಾಡ್ತೀವಿ, ಅದೇ ರೀತಿ ದೇವರಿಗೂ ಕೂಡ ಅಷ್ಟೇ ನೀರಿನಿಂದ ಪ್ರೋಕ್ಷಣೆ ಆಗಲೇಬೇಕು ಸ್ನೇಹಿತರೆ. ಯಾರಾದರೂ ಇದನ್ನು ಮಾಡ್ತಿಲ್ಲ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಯಾರಿಗಾದ್ರೂ ಗೊತ್ತಿಲ್ಲ ಅನ್ನೋರು ಖಂಡಿತವಾಗ್ಲೂ ಇದನ್ನು ಅಳವಡಿಸ್ಕೋಬೋದು. ಬನ್ನಿ ಈಗ ರಾಯರ ಪೂಜೆನ ಶುರು ಮಾಡೋಣ.
ಮೊದಲಿಗೆ ನಾನು ಹಳೆ ಹೂಗಳನ್ನು ತೆಗಿತಾ ಇದ್ದೀನಿ. ನಿನ್ನೆಯಷ್ಟೇ ನಾನು ಅದರ ಚೆನ್ನಾಗಿ ತೊಳೆದು ಪೂಜೆ ಮಾಡಿರುವಂತಹದ್ದು. ನಮ್ಮ ರಾಯರ ಆಶೀರ್ವಾದ ಈ ವಿಡಿಯೋ ನೋಡೋರು ಪ್ರತಿಯೊಬ್ಬರಿಗೂ ಸಿಗಲಿ ಅಂತ. ಇನ್ನು ರಾಯರ ವಿಗ್ರಹವನ್ನು ನಾವಾಗಿಯೇ ತೆಗೆದುಕೊಳ್ಬಾರ್ದು ಅಂತ ಹೇಳ್ತಾರೆ. ಗೊತ್ತಿಲ್ಲ ನನಗೆ ತಿಳಿದಿರುವಂತಹ ಮಾಹಿತಿ ಇದು. ಯಾರಾದರೂ ನಿಮ್ಮ ಮನೆಗೆ ರಾಯರನ್ನು ಮೊಟ್ಟ ಮೊದಲನೇ ಸರ್ತಿ ರಾಯರು ನಿಮ್ಮನೆಗೆ ಬರುವುದಾದರೆ ಯಾರ್ದಾದ್ರೂ ಮುಖಾಂತರ ನಿಮ್ಮ ಮನೆಗೆ ಬರ್ತಾರಂತೆ, ತಾವಾಗಿಯೇ ಬರ್ತಾರಂತೆ, ನಾವಾಗಿ ಕರೆತರೋದಲ್ಲ ಅಂತ ಹೇಳ್ತಾರೆ. ಸೊ ನನಗೂ ಅಷ್ಟೇ, ನಂಗೆ ತುಂಬ ಆಸೆ ಇತ್ತು ರಾಯರನ್ನು ಪೂಜಿಸ್ಬೇಕು ಅಂತ. ಬಟ್ ನನ್ನ ಸ್ನೇಹಿತರು ಆ ರೀತಿ ಹೇಳಿದ್ರಿಂದ ನಾನಾಗೆ ನಾನು ವಿಗ್ರಹವನ್ನು ತೆಗೆದುಕೊಂಡಿರಲಿಲ್ಲ. ಮತ್ತು ನಮ್ಮ ಅಮ್ಮ ಒಂದು ಸರ್ತಿ ಅವರು ರಾಯರ ಮಠಕ್ಕೆ ಹೋದಾಗ, ಅಂದರೆ ಮಂತ್ರಾಲಯಕ್ಕೆ ಹೋದಾಗ ಅವರೇನೆ ಪ್ರೀತಿಯಿಂದ ತಂದುಕೊಟ್ಟಿದ್ದು. ಅದಕ್ಕೆ ನಾನು ಅವತ್ತಿಂದ ರಾಯರ ಪೂಜೆಯನ್ನು ಮಾಡೋಕ್ಕೆ ಶುರು ಮಾಡಿದೆ. ಮತ್ತು ಮೊದಲೆಲ್ಲ ನನಗೆ ಗೊತ್ತಿರಲಿಲ್ಲ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡ್ತಿದ್ದೆ. ಬಟ್ ನಂತರ ಗೊತ್ತಾಯಿತು ನನಗೆ, ರಾಯರಿಗೆ ಬರೀ ವಿಭೂತಿ ಗಂಧ ಎರಡನ್ನಷ್ಟೇ ಹಚ್ಚಬೇಕು, ಅರಿಶಿನ ಕುಂಕುಮ ಹಚ್ಚಬಾರ್ದು. ರಾಯರು ಗಂಧಪ್ರಿಯರು ಅಂತ ಕೂಡ ಹೇಳ್ತಾರೆ. ಗಂಧ ಅಂದರೆ ಬಹಳ ಇಷ್ಟ ಅಂತೆ. ಅದು ಸುವಾಸನೆಯಿಂದ ತುಂಬಿರುವಂತಹ ಒಂದು ಏನಂತೀವಿ, ಶುದ್ಧ ಗಂಧವನ್ನು ಹಚ್ಚಿ ಪೂಜಿಸಿದ್ರೆ ರಾಯರು ತುಂಬ ಖುಷಿ ಪಡ್ತಾರಂತೆ. ಸೊ ಅದಕ್ಕೆ ಒಳ್ಳೆ ಗಂಧವನ್ನು ತಂದು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಪ್ರತಿ ಗುರುವಾರ ರಾಯರಿಗೆ ಗಂಧವನ್ನು ಸಮರ್ಪಿಸಿ ಪೂಜೆ ಮಾಡೋದ್ರಿಂದ ರಾಯರು ಬೇಗ ನಮಗೆ ಕರುಣಿಸ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ನಾನು ಕೂಡ ತಂದಿಟ್ಕೊಂಡಿದ್ದೀನಿ. ಬನ್ನಿ ಈಗ ರಾಯರಿಗೆ ನಾವು ಅಭಿಷೇಕವನ್ನು ಪ್ರಾರಂಭಿಸೋಣ. ಮೊದಲಿಗೆ ರಾಯರನ್ನು ನಾನು ಒಂದು ಈ ರೀತಿಯಾಗಿರುವಂತಹ ಬಟ್ಲಲ್ಲಿ ಕೂರಿಸ್ಕೊಂಡಿದ್ದೀನಿ. ನಂತರ ನೀರಿನಿಂದ ಸ್ನಾನವನ್ನು ಮಾಡಿಸೋಣ. ಅದಾದ ನಂತರ ನೀರನ್ನು ನಾನು ತೆಗೆದುಕೊಂಡ್ಬಿಡ್ತೀನಿ. ಮೊದಲಿಗೆ ನಾನು ರಾಯರಿಗೆ ಮೊಸರಿನಿಂದ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈಗ ಜೇನುತುಪ್ಪದಿಂದ ಅಭಿಷೇಕ ಮಾಡೋಣ ರಾಯರಿಗೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇನ್ನು ಬಾಳೆಹಣ್ಣು ಹಾಗೂ ಸಕ್ಕರೆ ಕ್ಷೀರಾಭಿಷೇಕ ಅಂತ ಏನು ಹೇಳ್ತೀವಿ ಅದನ್ನು ಮಾಡೋಣ. ಪೂಜ್ಯಾಯ ರಾಘವೇಂದ್ರಾಯ. ಇನ್ನು ತುಪ್ಪವನ್ನು ಹಾಕಿ ಅಭಿಷೇಕವನ್ನು ಮಾಡೋಣ. ನಮ್ಮ ಮನೆಯಲ್ಲಿ ಚಿಕ್ಕದು ವಿಗ್ರಹ ಇರೋದ್ರಿಂದ ನಾನು ಎಲ್ಲವನ್ನು ಸ್ವಲ್ಪ ಸ್ವಲ್ಪನೇ ತೆಗೆದುಕೊಂಡಿದ್ದೀನಿ. ಇನ್ನು ಈಗ ಕೊನೆಯಲ್ಲಿ ನಾವು ಹಾಲನ್ನು ಹಾಕಿ ಅಭಿಷೇಕ ಮಾಡೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈಗ ಅಭಿಷೇಕ ಅಂತೂ ಮುಗಿದಿದೆ ಸ್ನೇಹಿತರೆ. ಈಗ ನಾವು ಮತ್ತೊಂದು ಸತಿ ಶುದ್ಧವಾದ ನೀರಿನಲ್ಲಿ ತೊಳ್ಕೊಳ್ಳೋಣ. ಈ ರೀತಿ ನೀಟಾಗಿ ವಾಶ್ ಮಾಡಿಕೊಂಡು ಒಣ ಬಟ್ಟೆಯಲ್ಲಿ ರಾಯರನ್ನು ಒರೆಸಿ ನಂತರ ನಾವು ಪೂಜೆ ಮಾಡಬೇಕು. ಇನ್ನು ನಾವು ಅಭಿಷೇಕ ಮಾಡಿರುವಂತಹ ಈ ಒಂದು ನೀರು ಏನಿರುತ್ತೆ ಇದನ್ನು ನೀವು ಮನೆಯವರು ಎಲ್ಲರೂ ತೀರ್ಥ ರೂಪದಲ್ಲಿ ಒಂದೊಂದು ಸ್ಪೂನ್ನ ತೊಗೋಬೋದು. ಇಲ್ಲಾಂದರೆ ನೀವು ಇದನ್ನು ತುಳಸಿ ಗಿಡಕ್ಕೆ ಹಾಕಬೇಕು, ಬೇರೆ ಎಲ್ಲೂ ಚೆಲ್ಲಬಾರ್ದು ಸ್ನೇಹಿತರೆ. ಆದ ನಂತರ ನಾನು ಮತ್ತೊಂದು ಸರ್ತಿ ನೀಟಾಗಿ ರಾಯರನ್ನು ಕೂರಿಸುವ ಸ್ಥಳವನ್ನು ಚೆನ್ನಾಗಿ ಒರೆಸ್ಕೊಂಡು ಶುದ್ಧಿ ಮಾಡಿಕೊಂಡೆ. ನಂತರ ಈ ರೀತಿಯಾಗಿರುವಂತಹ ಒಂದು ಬಟ್ಲನ್ನು ಇಟ್ಕೊಂಡು ಗಂಧವನ್ನು ಹಚ್ಚಿ ಅದರ ಮೇಲ್ಗಡೆ ನಾನು ಒಂದು ಪ್ಲೇಟನ್ನು ಇಡ್ತಾ ಇದ್ದೀನಿ. ಸೊ ನಾನು ಒಂದು ಪೀಠವನ್ನು ತರಬೇಕು ಅಂತ ಮನಸ್ಸಲ್ಲಿದೆ. ಸೊ ತಂದು ನಂತರ ನಾನು ಪೀಠದ ಮೇಲೆ ರಾಯರನ್ನು ಕೂರಿಸ್ಬೇಕು ಅಂತ ಆಸೆ ಕೂಡ ಇದೆ. ನೋಡೋಣ ಯಾವಾಗ ಆಗುತ್ತೆ ಅಂತ. ಸೊ ಸದ್ಯಕ್ಕೆ ನಾನು ಈ ರೀತಿಯಾಗಿ ಕೂರಿಸ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು, ಸುತ್ತು ನಾವು ಏನು ತೊಗೊಂಡಿದ್ದೀವಿ, ಬಟ್ಲು ತೊಗೊಂಡಿದ್ದೀವಲ್ಲ, ಆ ಬಟ್ಲಿಗೆಲ್ಲನೂ ಗಂಧದಿಂದ ಈ ರೀತಿ ಅಲಂಕಾರ ಮಾಡ್ಕೋಬೇಕು. ನಾನು ಮೊದಲೇ ಹೇಳ್ದ ಹಾಗೆ Rayaru ಅಂದರೆ ಗಂಧಪ್ರಿಯರು, ಅವರಿಗೆ ಗಂಧ ಅಂದರೆ ಆ ಘಮ ಅಂದರೆ ಬಹಳ ಇಷ್ಟ. ಸೊ ಅದಕ್ಕೆ ಗಂಧದಿಂದನೇ ನಾವು ಅಲಂಕಾರವನ್ನು ಮಾಡ್ಕೋಬೇಕು ರಾಯರಿಗೆ. ಸೊ ಈ ರೀತಿಯಾಗಿ ಮಾಡಿಕೊಂಡು ನಂತರ ರಾಯರ ವಿಗ್ರಹವನ್ನು ನಾನು ಕೂರಿಸ್ಕೊಂಡಿದ್ದೀನಿ. ನಂತರ ಸ್ವಲ್ಪ ವಿಭೂತಿಯನ್ನು ಹಚ್ಕೊಂಡು ನಂತರ ನಾನು ಗಂಧವನ್ನು ಹಚ್ಚಿ ಶೃಂಗರಿಸ್ಕೋತೀವಿ. ನಾವು ಬೇರೆ ದೇವರುಗಳಿಗೆ ಮಾಡುವ ಹಾಗೆ ಅರಿಶಿನ ಕುಂಕುಮ ಅದೆಲ್ಲ ಹಚ್ಚಂಗಿಲ್ಲ. ಇಲ್ಲಿ ರಾಯರಿಗೆ ಮುಖ್ಯವಾಗಿ ಬೇಕಾಗಿರುವುದು ಗಂಧ ಮತ್ತು ಮಂತ್ರಾಕ್ಷತೆ ಎರಡೂ ಇತ್ತು ಅಂತಂದರೆ ರಾಯರ ಪೂಜೆ ಮಾಡ್ಬೋದು ನಾವು ಚೆನ್ನಾಗಿ. ಸೊ ಅವೆರಡೇ ಸಾಕು ರಾಯರಿಗೆ. ಜೊತೆಗೆ ಒಂದು ಸ್ವಲ್ಪ ನಮ್ಮ ಒಂದು ಶುದ್ಧವಾದ ಭಕ್ತಿ, ನಿರ್ಮಲವಾದ ಮನಸ್ಸು, ಇದಿಷ್ಟೇ ಸಾಕು ರಾಯರನ್ನು ಒಲಿಸ್ಕೋಬೋದು ನಾವು. ಸೊ ಇನ್ನು ರಾಯರ ಒಂದು ದಿನ ಅಂತಲೇ ಹೇಳ್ತಾರೆ ಏಕಾದಶಿ ದಿವಸ. ಇನ್ನು ಮಂತ್ರಾಲಯಕ್ಕೆಲ್ಲ ಹೋದರೆ ನೀವು ನೋಡ್ಬೋದು, ಇವತ್ತು ಏಕಾದಶಿ ದಿವಸ ಜಾಸ್ತಿ ಅಲಂಕಾರವನ್ನೆಲ್ಲ ಮಾಡಲ್ಲ ರಾಯರಿಗೆ. ಮತ್ತು ಇನ್ನು ಅಲ್ಲಿ ಊಟ ಪ್ರಸಾದವೂ ಕೂಡ ನಮಗೆ ಸಿಗೋದಿಲ್ಲ. ಸೊ ಇವತ್ತು ಅದಕ್ಕೋಸ್ಕರನೇ ಹೇಳ್ತಾರೆ ಇವತ್ತು ಉಪವಾಸ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ. ಸೊ ಸುಮಾರು ಜನ ಈ ಏಕಾದಶಿ ದಿವಸ ಉಪವಾಸ ಮಾಡಿ ರಾಯರನ್ನು ಅವರು ಒಲಿಸ್ಕೊಂಡಿದ್ದಾರೆ. ತುಂಬ ಅಂದರೆ ತುಂಬ ಒಳ್ಳೆಯ ಒಂದು ದಿವಸ ಇವತ್ತು ರಾಯರ ಅನುಗ್ರಹಕ್ಕೆ ಪಾತ್ರರಾಗಕ್ಕೆ. ಸೊ ನಾನು ಕೂಡ ಉಪವಾಸ ಮಾಡಬೇಕು, ಬಟ್ ಇನ್ನೂ ಆ ಟೈಮ್ ನನಗೆ ಕೂಡ ಬಂದಿಲ್ಲ. ಮಾಡಬೇಕು ಅಂದ್ಕೊಂಡಾಗೆಲ್ಲ ಏನಾದರೂ ಒಂದು ಸಮಸ್ಯೆ ಇರುತ್ತೆ, ಆರೋಗ್ಯ ಸಮಸ್ಯೆ. ಸೊ ನೋಡೋಣ, ರಾಯರು ಯಾವಾಗ ಕರುಣಿಸ್ತಾರೋ, ಅಂದರೆ ಯಾವಾಗ ಆಶೀರ್ವದಿಸ್ತಾರೋ ಆವಾಗ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಅದು ಕೂಡ ನನ್ನ ಮನಸ್ಸಿನ ಆಸೆ. ನೋಡೋಣ ಯಾವಾಗ ಆಗುತ್ತೆ, ಅದನ್ನು ನಾನು ನಿಮ್ಮ ಜೊತೆ ಮುಂದೆ ಒಂದು ದಿವಸ ಶೇರ್ ಮಾಡ್ಕೋತೀನಿ. ಸೊ ಇವಾಗ ನಾನು ಎರಡು ಹೊಸ ಜೋಡಿ ದೀಪಗಳನ್ನು, ಮಣ್ಣಿನ ಹಣತೆಗಳನ್ನು ತಂದಿದ್ದೆ. ಅದನ್ನು ದೀಪವನ್ನು ಹಚ್ಕೋತೀನಿ. ದೀಪಕ್ಕೂ ಕೂಡ ಅಷ್ಟೇ ಸ್ವಲ್ಪ ಗಂಧವನ್ನು ಹಚ್ಚಿ ದೀಪ ಹಚ್ಚಬೇಕು. ಇನ್ನು ಎರಡೆರಡು ಜೋಡಿ ಬತ್ತಿಗಳನ್ನ ಹಾಕ್ಕೊಂಡು, ಸಾಧ್ಯವಾದರೆ ನೀವು ತುಪ್ಪದ ದೀಪವನ್ನು ಹಚ್ಕೋಬೋದು, ಇಲ್ಲ ಅಂತಂದರೆ ಬರೀ ನೀವು ಎಣ್ಣೆಯನ್ನು ಹಾಕಿ ಕೂಡ ಹಚ್ಕೋಬೋದು. ನಾನಿಲ್ಲಿ ಎಣ್ಣೆಯನ್ನು ಹಾಕಿ ಹಚ್ತಾ ಇದ್ದೀನಿ. ಇನ್ನು ಪೂಜೆಗಳಿಗೆ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚೋದು ತುಂಬಾ ಶ್ರೇಷ್ಠ. ನಾನು ರಾಯರ ಫೋಟೋ ಕೂಡ ಇದೆ ಹಾಲಲ್ಲಿ ಅಂತ ಹೇಳಿದೆ ಅಲ್ವಾ, ಸೊ ಅಲ್ಲಿ ಕೂಡ ನಾನು ಇವತ್ತು ಪೂಜೆ ಮಾಡ್ತಾಯಿದ್ದೀನಿ. ಪ್ರತಿದಿನ ನಾನು ಅಂದರೆ ಪ್ರತಿ ಗುರುವಾರ ಇಲ್ಲೇನು ಒರೆಸಿ ಪೂಜೆ ಮಾಡಲ್ಲ. ಸೊ ಇದೊಂದು ಸ್ವಲ್ಪ ಹೈಟಲ್ಲಿರೋದ್ರಿಂದ ಸೋಫಾ ಮೇಲೆ ಹತ್ತಿ ನಿಂತ್ಕೋಬೇಕು. ಸೊ ಅದಕ್ಕೋಸ್ಕರ ಬರೀ ನಾವು ಹೂವನ್ನು ಅಂದರೆ ಗುರುವಾರದೊತ್ತು ಹೂವಿನಿಂದ ಅಲಂಕಾರ ಮಾಡ್ಕೋತೀವಿ. ಈ ರೀತಿ ಹಬ್ಬ ಹರಿದಿನಗಳಲ್ಲಿ ಮತ್ತು ಅಥವಾ 15 ದಿವ್ಸಕ್ಕೆ ಒಂದು ಸರ್ತಿ ಆದರೂ ಕೂಡ ಈ ರೀತಿ ನಾನು ಎಲ್ಲ ನೀಟಾಗಿ ಫೋಟೋನ ಒರೆಸ್ಕೊಂಡು ಪೂಜೆ ಮಾಡುವಂಥದ್ದು. ಆದರೆ ಮನೆಯಲ್ಲಿ ದೇವ್ರ ಮನೆಯಲ್ಲಿರುವಂತಹ ವಿಗ್ರಹವನ್ನು ಮಾತ್ರ ನಾನು ಪ್ರತಿ ಗುರುವಾರ ತೊಳೆದು ಸೋಮವಾರ ಗುರುವಾರ ಎರಡು ವಾರನೂ ನಾನು ಮಾಡ್ಕೊಂಡು ಹೋಗ್ತೀನಿ. ಸೊ ಈಗ ರಾಯರಿಗೆ ಹೂವನ್ನು ಅರ್ಪಿಸಿ ಭಕ್ತಿಯಿಂದ ಪೂಜೆ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು, ರಾಯರಿಗೆ ಭಕ್ತಿಯಿಂದ ನೀವು ಪೂಜೆ ಮಾಡಿದ್ದೆ ಅದಲ್ಲಿ ಅವರು ತುಂಬ ಕರುಣಾಮಯಿ ಅಂತಲೇ ಹೇಳ್ಬೋದು. ಆದರೆ ನೀವು ಸ್ಟಾರ್ಟಿಂಗ್ ಮಾಡುವಾಗ ನಿಮಗೆ ಅಷ್ಟೊಂದು ಅನುಭವಗಳಾಗಲ್ಲ. ನನಗೂ ಅಷ್ಟೇ ಹೇಳಬೇಕು ಅಂದರೆ ಇನ್ನೂ ತುಂಬ ಅನುಭವಗಳೇನೂ ಆಗಿಲ್ಲ. ಬಟ್ ಇವತ್ತು ಹೇಳಬೇಕಂದ್ರೆ ನನಗೊಂದು ಅನುಭವ ಆಯಿತು. ಮುಂದೆ ನಾನು ಈ ವಿಡಿಯೋದಲ್ಲೇ ಶೇರ್ ಮಾಡ್ಕೋತೀನಿ. ಒಂದು ಪವಾಡದ ರೀತಿಯೇ ನಡೀತು. ನಾನು ಕೂಡ ಇದನ್ನೆಲ್ಲ ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಇವತ್ತು ಆವಂಥ ಒಂದು ಎಕ್ಸ್ಪೀರಿಯನ್ಸ್ ನನಗೂ ಕೂಡ ಆಯಿತು. ಸೊ ನೀವು ಕೂಡ ಅದನ್ನು ವಿಡಿಯೋದಲ್ಲಿ ನೋಡ್ಬೋದು, ಮುಂದಕ್ಕೆ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಈಗ ನಾನು ಮುಡುಪು ಕಟ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಿರ್ಬೋದು, ರಾಯರಿಗೆ ಏಕಾದಶಿ ದಿನ ಮುಡುಪು ಕಟ್ಟೋದ್ರಿಂದ ನಾವು ಏನೇ ಅಂದ್ಕೊಂಡಿದ್ರು ಅದು ನೆರವೇರುತ್ತೆ. ಮತ್ತು ಇನ್ನು ರಾಯರ ವ್ರತವನ್ನು ಶುರು ಮಾಡೋರು ಅಷ್ಟೇ ಏಕಾದಶಿಯಿಂದ ಶುರು ಮಾಡ್ಬೋದು. 9 ವಾರ ರಾಯರ ವ್ರತವನ್ನು ಕೂಡ ಮಾಡ್ಬೋದು. ಇಲ್ಲಿ ನೋಡಿ, ನಾನು ಒಂದು ಬಿಳಿ ಬಟ್ಟೆಗೆ ಅರಿಶಿಣವನ್ನು ಚೆನ್ನಾಗಿ ಅರಿಶಿಣ ಹಚ್ಕೋಬೇಕು. ಚೆನ್ನಾಗಿ ಅರಿಶಿಣ ಹಚ್ಕೊಂಡಿದ್ದ ನಂತರ ಗಂಧವನ್ನು ಸಮರ್ಪಿಸಬೇಕು. ಎಲ್ಲೂ ಮರಿಬಾರ್ದು, ನಾವು ರಾಯರನ್ನು ಪೂಜಿಸುವಾಗ ಗಂಧ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ.
ಹಾಗೆ ಜೊತೆಗೆ ಮಂತ್ರಾಕ್ಷತೆಯನ್ನು ಹಾಕ್ಕೊಂಡು ರಾಯರನ್ನು ಭಕ್ತಿಯಿಂದ ಸ್ಮರಿಸ್ಕೊಂಡು ಮಾಡಬೇಕಾಗುತ್ತೆ. ಇಲ್ಲಿ ನಾನು 11 ರೂಪಾಯಿ ದುಡ್ಡನ್ನು ಕೂಡ ಇಲ್ಲಿ ಇಡ್ತಾ ಇದ್ದೀನಿ. 11 ರೂಪಾಯಿ ಮುಡುಕಟ್ಟಕ್ಕೆ ನಾವು 11 ರೂಪಾಯಿನ ಬಳಸಬೇಕಾಗುತ್ತೆ. 2 ರೂಪಾಯಿ ಕಾಯಿನ್, 1 ರೂಪಾಯಿಗೆ ಯಾವ್ದಾದ್ರು 5 ರೂಪಾಯಿ, ಈ ರೀತಿ ಒಟ್ಟಿನಲ್ಲಿ 11 ರೂಪಾಯಿ ಕಾಯಿನ ನೀವು ಅರಿಶಿಣದ ಬಟ್ಟೆಯಲ್ಲಿ ಗಂಧ ಮತ್ತು ಮಂತ್ರಾಕ್ಷತೆ ಹಾಗೆಯೇ ಒಂದು ಹೂ ಇಟ್ಟು ಪೂಜೆ ಮಾಡ್ಕೋಬೇಕಾಗುತ್ತೆ ಫಸ್ಟು. ಸೊ ನೀವು ಇದನ್ನೆಲ್ಲ ರೆಡಿ ಮಾಡಿಕೊಂಡು ನಂತರ ನಿಮ್ಮ ಮನೇಲಿ ದೀಪವನ್ನು ಹಚ್ಚಿ ಪೂಜೆ ಎಲ್ಲ ಆದ ನಂತರ ಸಾಂಬ್ರಾಣಿ ಹೊಗೆಯನ್ನು ಕೊಟ್ಟು ರಾಯರ ಮುಂದೆ ಇಟ್ಟು ಬೇಡ್ಕೋಬೇಕು. ಇನ್ನು 9 ವಾರ ನೀವು ಮುಡುಪು ಕಟ್ಟಿದ ಮೇಲೆ 9 ವಾರ ರಾಯರನ್ನು ಪೂಜಿಸ್ತೀವಿ ಅಂತ ಕೂಡ ನೀವು ಅನ್ಕೋಬೋದು. ಅಥವಾ ನೀವು ಇವತ್ತು ಒಂದು ದಿವಸ, ನಮಗೆ ಗೊತ್ತಿಲ್ಲ, ಬಟ್ ಎಲ್ಲರೂ ಹಾಗೆ ಮಾಡೋದು. ಮುಡುಪು ಕಟ್ಟಿದ ಮೇಲೆ 9 ವಾರ ರಾಯರನ್ನು ಈ ರೀತಿ ಚೆನ್ನಾಗಿ ಪೂಜಿಸ್ತಾರೆ. ಅಂದರೆ ಈ ರೀತಿ ಶುದ್ಧವಾಗಿ ಚೆನ್ನಾಗಿ ಅಲಂಕಾರ ಮಾಡಿ ಪೂಜಿಸಬೇಕು. ಸೊ ನೋಡ್ತಾ ಇದ್ದೀರಲ್ವ, ನಾನಿವಾಗ ಇಷ್ಟು ಮಾಡಿಕೊಂಡು ಮುಡುಪನ್ನು ರಾಯರ ಮುಂದೆ ಇಟ್ಕೊಂಡಿದ್ದೀನಿ. ನಂತರ ದೀಪವನ್ನು ಬೆಳಗಿಸಿ ಅಗರಬತ್ತಿಯಿಂದ ರಾಯರನ್ನು ಪೂಜೆ ಮಾಡಬೇಕು. ಭಕ್ತಿಯಿಂದ ಕೇಳ್ಕೊಳ್ಳಿ ನಿಮ್ಮ ಮನಸ್ಸಲ್ಲಿ ಏನೆಲ್ಲ ಕಷ್ಟ ಇದೆ ಅಂತ. ನಂತರ ನಾವು ರೆಡಿ ಮಾಡಿಟ್ಟಿರುವಂತಹ ಮುಡುಪು ಬಟ್ಟೆಗೂ ಕೂಡ ನಾವು ಅಗರಬತ್ತಿಯಿಂದ ಪೂಜಿಸಬೇಕು. ಸೊ ನಾನು ಹೇಳಿದ ಹಾಗೆ ಮುಂದೆ ಒಂದು pawada ಕೂಡ ಆಯಿತು ಇವತ್ತು ನನಗೆ ಅಂತ ಹೇಳಿದ್ನಲ್ಲ, ನೋಡ್ತಾ ಹೋಗಿ ನೋಡಿ. ನಾನು ಮಹಾಮಂಗಳಾರತಿ ಮಾಡಿದಾದ ನಂತರ ನೀವು ಅಬ್ಸರ್ವ್ ಮಾಡಿ ರಾಯರನ್ನು ಕೂರಿಸಿರುವ ಬಟ್ಲು ತನ್ನ ತಾನೇ ಯಾವ ರೀತಿ ಮುಂದಕ್ಕೆ ಬಂತು ಅಂತ. ನಿಜವಾಗ್ಲೂ ನನಗೆ ಒಂದು ಕ್ಷಣಕ್ಕೆ ಭಯನೇ ಆಯಿತು ಸ್ನೇಹಿತರೆ. ಈ ರೀತಿ 2 ಸರ್ತಿ ನನಗೆ ಅನುಭವ ಆಗಿದೆ ಇವತ್ತು. ಇದೊಂದು pawada ಅಂತಲೇ ಹೇಳ್ಬೋದು, ನನಗೆ ಫೀಲ್ ಆಗಿದ್ದು. ನೋಡಿ, ನೋಡಿದ್ರಲ್ವ? ಇನ್ನೊಂದು ಸರ್ತಿ ಬೇಕಿದ್ರೆ ನೀವು ಝೂಮ್ ಮಾಡಿ ನೋಡಿ. ಯಾರೂ ಏನೂ ಮುಟ್ಟಿಲ್ಲ, ರಾಯರಾಗ ರಾಯರೇ ಬಟ್ಲು ಸಮೇತ ಮುಂದಕ್ಕೆ ಜರುಗಿದ್ರು. ಸೊ ಇದನ್ನು ನನಗೆ ಕಣ್ಣಲ್ಲಿ ನಿಜವಾಗ್ಲೂ ನೀರು ಕೂಡ ಬಂತು. ಹಾಗೆ ಒಂದು ಕ್ಷಣಕ್ಕೆ ನನಗೆ ಎದೆ ತುಂಬಿ ಬಂತು, ಭಯ ಆದಂಗೂ ಕೂಡ ಆಯಿತು. ರಾಯರೇ ನಮ್ಮ ಮನೆಗೆ ಬಂದು ಇಲ್ಲಿ ನನ್ನ ಪೂಜೆಯನ್ನು ಸ್ವೀಕರಿಸ್ತಾ ಇದ್ದಾರೆ ಅಂತ ಅನ್ನುವಂಥ ಒಂದು ಅನುಭವವನ್ನು ನಾನಿವತ್ತು ಪಡ್ಕೊಂಡೆ. ಏಕಾದಶಿ ದಿನ ಮೊದಲನೇ ಸರ್ತಿ ನಾನು ಈ ರೀತಿ ಪೂಜೆ ಮಾಡಿದ್ದಿದ್ದು. ಇಷ್ಟೊಂದು ಭಕ್ತಿಯಿಂದ ತನು ಮನ ಧನ ಎಲ್ಲವನ್ನು ಅರ್ಪಿಸಿ ರಾಯರಿಗೆ ನಾನಿವತ್ತು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದೆ. ಅದಕ್ಕೆ ಫಲವಾಗಿ ರಾಯರು ನನಗೆ ಒಂದು ಏನಂತಾರೆ pawada ಅಂತಲೇ ಹೇಳ್ಬೋದು ಒಂದು, ಅಥವಾ ಸೂಕ್ಷ್ಮೆ ಅಂತ ಹೇಳ್ಬೋದು. ನನಗೆ ಕೊಟ್ಟರು ನಾನಿದ್ದೀನಿ ಅಂತ. ಇದೇ ರೀತಿ ನನಗೆ 2 ಸರ್ತಿ ಆಯಿತು. ನಾನು ರಾಯರನ್ನು ಕೂರಿಸಿರುವಂತಹ ಬೌಲು ತಂತಾನೆ 2 ಸರ್ತಿ ಅದು ಮುಂದಕ್ಕೆ ಜರುಗಿ, ಮುಂದಕ್ಕೆ ಅಂದರೆ ನಾವು ಹೇಗೆ ಮೂಮೆಂಟ್ ಆಗುತ್ತೆ ಆ ರೀತಿ ಆಯಿತು. ಸೊ ನಿಮ್ಮ ಕಣ್ಣಾರ ನಾನು ಈ ವಿಡಿಯೋದಲ್ಲಿ ನೋಡಿಸಿದ್ದೀನಿ. ಸೊ ನನಗಂತೂ ಇವತ್ತು ಪೂಜೆ ತುಂಬ ಅಂದರೆ ತುಂಬ ತೃಪ್ತಿ ಕೊಟ್ಟಿದೆ. ನೋಡಿದ್ದಂತಹ ನಿಮಗೂ ಕೂಡ ಈ ರಾಯರ ಒಂದು ಆಶೀರ್ವಾದ ಸಿಗಲಿ ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಕೊನೆಯಲ್ಲಿ ನಾನು ಮಂತ್ರಾಕ್ಷತೆಯಿಂದ ರಾಯರ ಸ್ಮರಣೆಯನ್ನು ಮಾಡ್ತಾ ಅರ್ಚನೆಯನ್ನು ಕೂಡ ಮಾಡಿದೆ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಮನಸ್ಸಿಗೆ ಒಂದು ಪಾಸಿಟಿವಿಟಿ ಸಿಗುತ್ತೆ ರಾಯರನ್ನು ಪೂಜಿಸಿದಾಗ. ಅದು ಪ್ರತಿಯೊಬ್ಬರ ಅನುಭವ. ಹಾಗೆಯೇ ನಾನು hoo ಪ್ರಸಾದವನ್ನು ಕೂಡ ಕೇಳಿದ್ದೆ. ನನಗೆ ಇಲ್ಲಿ hoo prasad ಆಗಲಿಲ್ಲ. ಇಲ್ಲಿ ನನಗೆ ಬೌಲ್ ಅನ್ನೋದೇನಿದೆ ಅದು 2 ಸರ್ತಿ ಜರುಗಿ ಮುಂದೆ ಬಂತು, ತಂತಾನೇ ಬಂತು. ರಾಯರೇ ನಡ್ಕೊಂಡು ಬಂದಂಗೆ ನನಗೆ ಅನುಭವ ಫೀಲ್ ಆಯಿತು. ತುಂಬ ಒಂದು ವೈಬ್ರೇಷನ್ ಇತ್ತು ಆ ಟೈಮಲ್ಲಿ ನನಗೆ. ಅದಾದ ನಂತರ ರಾಯರ ಫೋಟೋ ಹೊರಗಡೆ ಏನಿಟ್ಟಿದ್ದೀವಿ ಅಲ್ಲಿಂದ ಕೂಡ ಅಷ್ಟೇ hoo prasad ಆಯಿತು ನನಗೆ. ತುಂಬ ತೃಪ್ತಿ ಕೊಟ್ಟಂತಹ ಒಂದು ಇವತ್ತಿನ ಪೂಜೆ ಸ್ನೇಹಿತರೆ. ನಿಮಗೂ ಕೂಡ ಈ ವಿಡಿಯೋ ನೋಡಿದ್ದೀರಾ, ನಿಮಗೂ ಕೂಡ ರಾಯರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದಿಷ್ಟಾಗಿ. ನಾನು ರಾಯರ ಪೂಜೆ ಎಲ್ಲ ಆದ ನಂತರ ನಾನು ರಾಯರಿಗೆ ರಾಯರ ಮಂತ್ರ, ಬೀಜಾಕ್ಷರಿ ಮಂತ್ರ ಏನು ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಬುಕ್ಕಲ್ಲಿ ಬರೆಯೋಣ, ಅಂದರೆ ಪ್ರತಿ ಗುರುವಾರ ಒಂದೊಂದು ಪೇಜ್ ಬರೆಯೋಣ ಅಂತ ನಾನು ಇವತ್ತಿಂದ ನಿರ್ಧಾರ ಮಾಡಿದ್ದೀನಿ. ಏಕಾದಶಿಯಿಂದ ಪ್ರಾರಂಭಿಸಿದ್ದೀನಿ. ರಾಯರಿಗೋಸ್ಕರ ನಾನು ಬುಕ್ಕನ್ನ ಇಟ್ಟು ಪ್ರತಿ ಗುರುವಾರ ಕೂತ್ಕೊಂಡು ಒಂದೊಂದು ಪೇಜು, ಅಂದರೆ ನಾನು 41 ಬಾರಿಗಿನ್ನ ಹೆಚ್ಚು ಬರಿಬೇಕು ಅಂತ ಹೇಳ್ತಾರೆ. ಸೊ ಇದು ಅದಕ್ಕಿಂತ ಜಾಸ್ತಿನೇ ಇದೆ. ನನ್ನ ಪ್ರಕಾರ ಒಂದು ಗುರುವಾರಕ್ಕೆ ಒಂದು ಪೇಜ್ ಬರೆಯೋಣ ಅಂತ ನನ್ನ ಮನಸ್ಸಲ್ಲಿ ನಾನು ಸಂಕಲ್ಪ ಮಾಡಿಕೊಂಡಿದ್ದೆ. ಮತ್ತು ಮುಡುಪು ಕಟ್ಟಬೇಕು ಅಂದ್ಕೊಂಡಿದ್ದೆ. ಮತ್ತು ರಾಯರಿಗೆ ಪಂಚಾಮೃತ ಅಭಿಷೇಕ ಮಾಡಿ ನನ್ನ ಕೈಲಾದಷ್ಟು ಶ್ರದ್ಧಾಭಕ್ತಿಯಿಂದ ರಾಯರನ್ನು ಪೂಜಿಸಬೇಕು ಅಂತ ಅಂದ್ಕೊಂಡಿದ್ದೆ. ಎಲ್ಲವೂ ಇವತ್ತು ನಾನು ನೆರವೇರಿಸಿದೆ, ರಾಯರೇ ನೆರವೇರಿಸಿರೋದು. ಸೊ ನಾವು ಏನೇ ಮಾಡಬೇಕಂದ್ರೂ ಅವರ ಅನುಗ್ರಹ, ಅವರ ಅಪ್ಪಣೆ ಇಲ್ಲದೆ ಮಾಡೋಕ್ಕಾಗಲ್ವಂತೆ ರಾಯರ ಪೂಜೆ ಅಂತೂ. ಸೊ ಇದನ್ನು ಎಲ್ಲನೂ ಅವರು ಇವತ್ತು ನನಗೆ ಮಾಡೋಕ್ಕೆ ಅನುಕೂಲವನ್ನು ಮಾಡಿಕೊಟ್ರು. ಅದನ್ನು ನಾನು ಮಾಡಿದ್ದೀನಿ, ತೃಪ್ತಿಯಿಂದಲೇ ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ವ, ಇವತ್ತು ಏಕಾದಶಿ ದಿವಸ ನಾನು ಮಾಡಿದ್ದಂತಹ ಪೂಜಾ ಕಾರ್ಯ ಹೇಗಿತ್ತು ಅನ್ನೋದನ್ನು ನಿಮಗೆ ನೀವು ಕಾಮೆಂಟ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ನಿಮ್ಮ ಅನುಭವಗಳನ್ನು ಶೇರ್ ಮಾಡ್ಕೊಳ್ಳಿ. ಇದಿಷ್ಟಾಗಿದ್ದು ಇವತ್ತಿನ ನಮ್ಮ ರಾಯರ ಏಕಾದಶಿಯ ಪೂಜೆಯ ವಿಡಿಯೋ ಹಾಗೂ ಅವರು ಕಣ್ಮುಂದೆನೇ ತೋರಿಸಿದ್ದಂತಹ pawada. ಸೊ ನಿಮಗೇನು ಕೂಡ ಈ ರಾಯರ ಪೂಜೆ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತಾ ಬಾಯ್ ಸ್ನೇಹಿತರೆ, ಮತ್ತೊಂದು ಲಾಗೊಂದಿಗೆ ಸಿಗೋಣ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಹೋಗಿ ಬರ್ತೀನಿ, ಬಾಯ್, ಟೇಕ್ ಕೇರ್.